ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಜಿಲ್ಲೆಯ ಜನರ ಧ್ವನಿಯಾಗಲು ಬಡವರ ನ್ಯಾಯಕ್ಕೆ ಡಾಕ್ಟರ್ ಅಂಜಲಿ ಅವರನ್ನು ಬೆಂಬಲಿಸಿ, ಸಚಿವ ಮಂಕಾಳು ವೈದ್ಯ ಹೇಳಿಕೆ. ಅರಣ್ಯ ಅತಿಕ್ರಮಣದಾರರ ಸಮಸ್ಯೆ ಬಗೆಹರಿಸಬೇಕಿದೆ, ನನಗೊಂದು ಅವಕಾಶ ನೀಡಿ, ಅಭ್ಯರ್ಥಿ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಮನವಿ. ಸಂಸತ್ತಿನಲ್ಲಿ ಜಿಲ್ಲೆಯ ಜನರ ಧ್ವನಿಯಾಗಲು, ಬಡವರಿಗೆ ನ್ಯಾಯ ಸಿಗಲು ನಮ್ಮ ಕಾಂಗ್ರೆಸ್ ಅಭ್ಯರ್ಥಿಯಾದ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಅವರಿಗೆ ಮತ ನೀಡಿ ಬೆಂಬಲಿಸಬೇಕು ಎಂದು ಜಿಲ್ಲಾ ಉಸ್ತುವಾರಿ ಸಚಿವರಾದ ಸಚಿವ ಮಂಕಾಳು ವೈದ್ಯರು ಮನವಿಯನ್ನು ಮಾಡಿದರು. ಬೇಳ್ಕೆ ಜಿಲ್ಲಾ ಪಂಚಾಯತ್ ಕ್ಷೇತ್ರದಲ್ಲಿ ಹಮ್ಮಿಕೊಂಡಿದ್ದ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಬಹಿರಂಗ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ನಾಲ್ಕು ನೂರ ಹತ್ತು ರು ಸಿಲಿಂಡರ್ ದರವಿದ್ದಾಗ ರಸ್ತೆಯ ಮೇಲೆ ಅಡುಗೆ ಮಾಡಿ ಪ್ರತಿಭಟಿಸಿದ ಬಿಜೆಪಿ ಸ್ಮೃತಿ ಇರಾನಿ ಸಿಲಿಂಡರಿಗೆ ಸಾವಿರ ರೂಪಾಯಿ ದಾಟಿದ್ದರೂ ಮಾತನಾಡುತ್ತಿಲ್ಲ.
ನಮ್ಮ ಕೆನರಾ ಲೋಕಸಭಾ ಕ್ಷೇತ್ರದ
ಅವರು ಈಗೆಲ್ಲಿದ್ದಾರೆ ಎಂದು ಗೊತ್ತಾಗುತ್ತಿಲ್ಲ.
ಚುನಾವಣಾ ಬಹಿರಂಗ ಸಭೆಗೆ ಆಗಮಿಸಿದ ನಮ್ಮ.
ಎಲ್ಲ ಸರ್ಕಾರಿ ಸ್ವಾಮ್ಯದ ಸಂಸ್ಥೆಗಳನ್ನು ಮಾರಿ ದೇಶವನ್ನ ಅತಿ ಕೆಟ್ಟ ಪರಿಸ್ಥಿತಿಗೆ ತಂದಿಟ್ಟಿದ್ದಾರೆ. ದೇಶದಲ್ಲಿ ಬದಲಾವಣೆ ತರಬೇಕಿದೆ, ಕಾಂಗ್ರೆಸ್ ಬರಬೇಕಿದೆ. ಆದ್ದರಿಂದ ಸರ್ವ ಮತದಾರರು ನನಗೆ ಸಹಾಯ ಮಾಡಿದಂತೆ, ನನಗೆ ಪ್ರೋತ್ಸಾಹಿಸಿದಂತೆ ನಿಂಬಾಳ್ಕರ್ ಅವರಿಗೂ ಮತವನ್ನು ನೀಡಿ ಕ್ಷೇತ್ರದ ಅಭಿವೃದ್ಧಿಗೆ ಸಹಕರಿಸಿ ಎಂದು ಮನವಿ ಮಾಡಿದರು.
ನಿಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇನೆ. ಅದೇ ರೀತಿಯಲ್ಲಿ ಮೊದಲೇ ಹೇಗೆ ನಮ್ಮ ರಾಜ್ಯದಲ್ಲಿ ಐದು ಗ್ಯಾರಂಟಿಯನ್ನ ನಿಮಗೆ ಮುಡಿಸ್ತೇವೆ ಅಂತ ಹೇಳಿದ್ರು, ಅದನ್ನ ಮುಡಿಸಿ ಮತ್ತೆ ಪುನಃ ಐದು ಗ್ಯಾರಂಟಿ ಜೊತೆಯಲ್ಲಿ ಈ ದೇಶದ ರಾಜಕಾರಣವನ್ನ ಬದಲಿಸದೇ ಇದ್ರೆ ಮುಂದೆ ಬಹಳ ಕಷ್ಟ. ಹತ್ತು ವರ್ಷ ಈ ದೇಶದಲ್ಲಿ ಆಗದೇ ಇರುವಂತ ಅಥವಾ ಯೋಚನೆ ಮಾಡದೇ ಇರುವಂತ ಪರಿಸ್ಥಿತಿಗೆ ತಂದು ನಿಲ್ಲಿಸಿದ್ದಾರೆ. ಉದಾಹರಣೆ ಬೇಕಾದಷ್ಟು ಕೊಡ್ಬೋದು. ತಾಯಂದಿರಿಗಂತೂ ಗೊತ್ತಿದೆ, ನಾಲ್ಕುನೂರ ಹತ್ತು ರೂಪಾಯಿ ಇತ್ತು ಹತ್ತು ವರ್ಷದ ಹಿಂದೆ ಗ್ಯಾಸ್ ಸಿಲಿಂಡರ್. ಈಗ ಎಷ್ಟಾಗಿದೆ? ಸಾವಿರದ ನೂರ ಅರವತ್ತು ರೂಪಾಯಿ. ಈ ಪರಿಸ್ಥಿತಿಗೆ ಬರ್ತದ ಅಂದ್ರೆ ಗೊತ್ತೇ ಇಲ್ಲ, ಯೋಚನೆನೂ ಮಾಡ್ಲಿಲ್ಲ. ಯಾಕೆ ಅಂತ ಹೇಳಿದ್ರೆ ಆವಾಗಿನ ಜೀವಮಾನದಲ್ಲಿ ಅವರಿಗೆ ಸೌಂಡ್ ಅಂದ್ರೆ ಗೊತ್ತಿಲ್ಲ. ಸ್ಪೂನ್ ಮತ್ತೆ ಫೋರ್ಕ್ ಬಿಟ್ರೆ ಸೌಂಡ್ ಅಂದ್ರೆ ಗೊತ್ತಿಲ್ಲ. ರೋಡಲ್ಲಿ ಹೋಗಿ ಅಡುಗೆ ಮಾಡಿದ್ರು, ಲಬ ಲಬ ಬಾಯಿ ಬಡ್ಕೊಂಡ್ರು. ನಾಲ್ಕುನೂರ ಹತ್ತು ರೂಪಾಯಿ ಆಗಿದೆ, ಬಡವರು ಕಷ್ಟದಲ್ಲಿದ್ದಾರೆ. ಈಗ ಆ ಅಮ್ಮ ಎಲ್ಲಿದ್ದಾರೆ ಅಂದ್ರೆ ಗೊತ್ತಿಲ್ಲ. ಸಾವಿರದ ನೂರ ಅರವತ್ತು ರೂಪಾಯಿ ಆಗಿದೆ. ಇದು ಯೋಚನೆನೂ ಮಾಡ್ಲಿಲ್ಲ. ಯಾಕೆ ಅಂತ ಹೇಳಿದ್ರೆ ಅವ್ರು ಬಡ್ಕೊಂತ ಇದ್ದಿದ್ದು, ಅವರೇ ಬಂದು ಒಂದ್ ಸಾವಿರದ ನೂರ ಅರವತ್ತು ರೂಪಾಯಿ ಮಾಡ್ತಾರೆ ಅಂದ್ರೆ ಯೋಚನೆನೂ ಮಾಡ್ಲಿಲ್ಲ. ಎಪ್ಪತ್ತು ರೂಪಾಯಿ ಇತ್ತು ಪೆಟ್ರೋಲಿಗೆ ಹತ್ತು ವರ್ಷದ ಹಿಂದೆ. ಯಡಿಯೂರಪ್ಪ ಅವರು ಸೈಕಲ್ ಹೊಡೆದ್ರು, ಬಡವರು ಗಾಡಿ ಓಡಿಸುವಂಗಿಲ್ಲ, ಪರಿಸ್ಥಿತಿ ಗಂಭೀರ ಆಗಿದೆ ಅಂದ್ರೆ.
ಯೋಚನೆನೂ ಮಾಡಲಿಲ್ಲ ನಾವು. ನೂರ ಐದು ರೂಪಾಯಿ ಆಗಿದೆ ಈಗ ಡೀಸೆಲ್ ರೇಟ್, ನೂರು ರೂಪಾಯಿಗೆ ಹೋಗಿ ಮುಟ್ಟಿದೆ. ಇಂಥ ಕೆಟ್ಟ ಪರಿಸ್ಥಿತಿಗೆ ಈ ದೇಶ ತಂದಿಟ್ಟಿದ್ದಾರೆ. ಯಾವುದೂ ಇಡ್ಲಿಲ್ಲ. ಬಿ ಎಸ್ ಎನ್ ಎಲ್ ಮಾರರು, ಫೋರ್ಟ್ ಮಾರದು. ಈಗ ಮತ್ತೆ ಏನು ಮೂವತ್ತಾರು ಏನು ನಮ್ಮ ಶಿಕ್ಷಣ ಸಂಸ್ಥೆ ಇತ್ತು, ನಾವು ಏನು ಗಡಿ ಕಾಯುವವರಿಗೆ ಟ್ರೈನಿಂಗ್ ಕೊಡ್ತಾ ಇದ್ರು, ಆ ಆ ಸ್ಕೂಲನ್ನು ಇವತ್ತೇ ಬೇರೆಯವ್ರಿಗೆ ಕೊಡಬೇಕು ಅನ್ನೋದು ನಿರ್ಧಾರ ಆಗೋಗಿದೆ. ಏನೋ ಬಡವರ ಮಕ್ಕಳು ಹೋಗಿ ಸರ್ಕಾರದಿಂದನೇ ಟ್ರೈನಿಂಗ್ ತಗೊಂಡು ಮಿಲಿಟ್ರಿ ಅಥವಾ ಬೇರೆ ಬೇರೆ ಇಲಾಖೆಗೆ ಸೆಲೆಕ್ಷನ್ ಆಗ್ತಿದ್ರು, ಅಲ್ಲಿಗೆ ಬಂದು ಮುಟ್ಟಿದ್ದಾರೆ ಈಗ. ಅಂದ್ರೆ ಯೋಚನೆ ಮಾಡಿ, ಯಾವುದು ಬಿಡೋದಿಲ್ಲ. ರೋಡ್ ಮಾರಿದ್ರು, ಪೋರ್ಟ್ ಮಾರಿದ್ರು, ಏರ್ಪೋರ್ಟ್ ಮಾರಿದ್ರು, ಬಿ ಎಸ್ ಎನ್ ಎಲ್ ಮಾರಿದ್ರು. ಹಾಗಾಗಿ ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ, ಈ ಇಲೆಕ್ಷನ್ ನಾವು ಗೆಲ್ಲೇಬೇಕು. ಸಾಮಾನ್ಯ ಜನರಿಗೆ, ಬಡವರಿಗೆ ಅನುಕೂಲ ಆಗ್ಬೇಕು ಅಂದ್ರೆ ನಾವು ಗೆಲ್ಲಬೇಕು. ಈಗ ಇಲ್ಲಿ ದೊಡ್ಡ ಪ್ರಮಾಣದಲ್ಲಿ ಅತಿಕ್ರಮಣದಾರರಿದ್ದಾರೆ, ನಿಮ್ಗೆಲ್ಲ ಗೊತ್ತಿದೆ. ಎರಡ್ ಸಾವಿರದ ಐದು ಆರರಲ್ಲಿ ಮನಮೋಹನ್ ಸಿಂಗ್ ಸರ್ಕಾರ ಆದೇಶ ಮಾಡಿತು, ಯಾರು ಅತಿಕ್ರ ಫಾರೆಸ್ಟ್ ಅತಿಕ್ರಮಣದಲ್ಲಿ ಇದ್ದಾರೆ ಅವರಿಗೆ ಹಕ್ಕುಪತ್ರ ಕೊಡಬೇಕು, ಅವರು ನೆಮ್ಮದಿಯಿಂದ ಜೀವನ ಮಾಡಬೇಕು ಅನ್ನೋದು. ಎರಡ್ ಸಾವಿರದ ಹದಿಮೂರವರೆಗೆ ಇವರು ಏನೂ ಮಾಡಲಿಲ್ಲ. ನಾವು ಬಂದ ಮೇಲೆ ಪ್ರತಿಯೊಬ್ಬರಿಗೆ ಜಿ ಪಿ ಎಸ್ ಮಾಡಿ ಕೆಲವರಿಗೆ ಹಕ್ಕುಪತ್ರ ಕೊಡ್ಲಿಕ್ಕೆ ಸಾಧ್ಯ ಆಯಿತು. ದೊಡ್ಡ ಪ್ರಮಾಣದಲ್ಲಿ ಈ ಜಿಲ್ಲೆಯಲ್ಲಿ ಒಂದ್ ಲಕ್ಷದ ಇಪ್ಪತ್ತೈದು ಸಾವಿರ ಕುಟುಂಬ ಇದೆ. ಒಂದ್ ದಿನ ಪಾರ್ಲಿಮೆಂಟ್ ಅಲ್ಲಿ ಈ ಈ ವಿಷಯ ಮಾತಾಡಲಿಲ್ಲ. ಒಂದ್ ದಿನ ಹೋಗ್ಲಿ, ಈ ಜಿಲ್ಲೆಯ ವಿಷಯ ಮೂವತ್ತು ವರ್ಷದಲ್ಲಿ ಒಂದ್ ದಿನ ಕಾರವಾರ ಜಿಲ್ಲೆ ಇದೆ ಅಂತ ಮಾತಾಡಿದ್ರೆ ಬೇಜಾರಿಲ್ಲಾಗಿತ್ತು ಪಾರ್ಲಿಮೆಂಟ್ ಅಲ್ಲಿ. ಅಂತ ಕೆಟ್ಟ ಪರಿಸ್ಥಿತಿಗೆ ಈ ಜಿಲ್ಲೆ ತಂದಿಟ್ಟಿದ್ದಾರೆ. ಒಂದ್ ಕಡೆ ಹೋದ್ರೆ ಸಿ ಆರ್ ಜೆಡ್, ಇನ್ನೊಂದ್ ಕಡೆ ಅರಣ್ಯ, ಇನ್ನೊಂದ್ ಕಡೆ ನ್ಯಾಷನಲ್ ಹೈವೇ, ಇನ್ನೊಂದ್ ಕಡೆ ಕೊಂಕಣ್ ರೈಲ್ವೆ, ಇನ್ನೊಂದ್ ಕಡೆ ಪಶ್ಚಿಮ ಘಟ್ಟ. ಇದೆಲ್ಲದು ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ ಆಗುವಂಥದ್ದು, ಇದು ಇಲ್ಲಿ ನಮ್ಮ ಸ್ಟೇಟ್ ಅಲ್ಲಿ ಆಗುವಂಥದ್ದಲ್ಲ. ಇದಕ್ಕೆಲ್ಲ ಒಂದು ಇತಿಹಾಸ ಸೃಷ್ಟಿ ಆಗ್ತದೆ, ಸಾಮಾನ್ಯ ಜನಕ್ಕೆ, ಬಡವರಿಗೆ ನ್ಯಾಯ ಸಿಗ್ತದೆ. ನಿಮ್ಮೆಲ್ಲರ ಧ್ವನಿಯಾಗಿ ಪಾರ್ಲಿಮೆಂಟ್ ಅಲ್ಲಿ ಹೋಗಿ ಮಾತಾಡೋದಷ್ಟೇ ಅಲ್ಲ, ಆ ಕೆಲಸ ಮಾಡ್ಕೊಳ್ಳೋ ಬರುವಂತ ಒಳ್ಳೆ ಅಭ್ಯರ್ಥಿ ನಮಗೆ ಸಿಕ್ಕಿದ್ದಾರೆ. ನಮ್ಗೆ ಸಹಾಯ ಸಹಕಾರ ಮಾಡಿ.
ಈ ಸಂದರ್ಭದಲ್ಲಿ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಮಾತನಾಡಿ, ಇದು ಕೇವಲ ಚುನಾವಣೆಯಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತೋರಿಸಿದ ದಾರಿಯಲ್ಲಿ ಸಂವಿಧಾನದ ಹಕ್ಕಿಗಾಗಿ ನಡೆಯುತ್ತಿರುವ ಹೋರಾಟ. ಕಾಂಗ್ರೆಸ್ ಸರ್ಕಾರ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದರೆ ಪಂಚ ನ್ಯಾಯದ ಗ್ಯಾರಂಟಿಗಳನ್ನು ಜಾರಿಗೊಳಿಸುತ್ತೇವೆ. ನಮ್ಮದು ಚುನಾವಣೆಗಾಗಿ ಬಿಜೆಪಿಗರಂತೆ ಒಂದು ದಿನಕ್ಕೆ ಹಣ ನೀಡುವ ಪಕ್ಷವಲ್ಲ. ಬಡವರ ಹೊಟ್ಟೆ ತುಂಬಿಸಲು, ಜೀವನ ನಡೆಸಲು ಗ್ಯಾರಂಟಿ ಮೂಲಕ ಪ್ರತಿ ವರ್ಷ ನೆರವು ನೀಡುತ್ತಿರುವ ಪಕ್ಷ ಕಾಂಗ್ರೆಸ್. ನಮ್ಮಿಂದಲೇ ತೆರಿಗೆ ಪಡೆದು ಅಭಿವೃದ್ಧಿಗೆ ಅನುದಾನ ನೀಡದ ಬಿಜೆಪಿಗರಿಗೆ ಮತ ನೀಡಬೇಕೋ ಬೇಡವೋ ಎನ್ನುವುದನ್ನು ನೀವು ತೀರ್ಮಾನಿಸಿ ಎಂದರು. ಬಿಜೆಪಿಯವರು ಯುವಕರನ್ನ ತಪ್ಪು ದಾರಿಗೆ ಎಳೆಯುತ್ತಿದ್ದಾರೆ. ಬಿಜೆಪಿಗರ ವಾಟ್ಸಪ್ ಯೂನಿವರ್ಸಿಟಿ ಬಿಟ್ಟು ಯುವಕರು ಶಿಕ್ಷಣ ಪಡೆಯಬೇಕು, ಸಂವಿಧಾನ ತಿಳಿಯಬೇಕು. ಮೂವತ್ತು ವರ್ಷ ಬಿಜೆಪಿ ಸಂಸದರು ಏನು ಮಾಡಿದ್ದಾರೆ ಎನ್ನುವುದು ಜನ ನೋಡಿದ್ದಾರೆ. ಈ ಬಾರಿ ಒಂದು ಅವಕಾಶ ಕೊಡಿ, ನಿಮ್ಮ ಧ್ವನಿಯಾಗಿ ಸಂಸತ್ನಲ್ಲಿ ಹೋರಾಡುವೆ ಎಂದು ಹೇಳಿದರು.
ನಡಿ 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 ಬೇಗ ನಡಿ ಅಂತ ಹೇಳ್ತಾ ಇದ್ರು. ಆದರೆ ನನಗೆ ಭಾಳ ಟೆನ್ಷನ್ ಬಂತು ಅಂತ ಮಹಾತಾಯಿ ಸತಿ ಆಶೀರ್ವಾದ ತಗೊಂಡ ಸಂದರ್ಭದಲ್ಲಿ ಅಲ್ಲಿ ಆಶೀರ್ವಾದ ತಗೊಂಡು ನಾನು ಅವ್ರ ಮನೆಯವರಿಗೆ ಕೇಳಿದೆ, ಏನು ಇದು ವಿಶೇಷವಾಗಿ ದೇವಿದು ಏನಿದೆ ಅಂತ. ಸೊ ಅವರು ಹೇಳಿದರು, ಆಮೇಲೆ ತಲೆ ಮೇಲೆ ಏನು ಇಡ್ತೀರಾ ಅದು ಕೆಳಗಡೆ ಬಿದ್ದ ಮೇಲೇನೆ ಆಶೀರ್ವಾದ ಕೊಟ್ಟ ಥರ ಆಗ್ತದೆ ಅಂತ. ನಾನು ಸುಮ್ಮನೆ ಅಲ್ಲಿ ನಿಂತ್ಕೊಂಡು ಪ್ರಾರ್ಥನೆ ಮಾಡ್ತಾ ಇದ್ದೆ, ಏನಾಗಿದೆ, ಭಾಳ ಕಷ್ಟದಲ್ಲಿ ನಡೀತಾ ಇದ್ದೀವಿ, ನಾನು ಇರಲಿ, ಉಸ್ತುವಾರಿ ಇರಲಿ, ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ಮುಖಂಡರು ಭಾಳ ಈ ಬಿಸಿಲಿಗೆ ಭಾಳ ಕಷ್ಟಪಟ್ಟು ಎಲ್ಲ ಒಂದು ಗುರಿಯಿಂದ, ಒಂದು ಸ್ವಯಂ ಪ್ರೇರಿತಿಂದ, ನಿಮ್ಮ ಆಶೀರ್ವಾದದಿಂದ ಏನಂತ ಒಂದು ಪಕ್ಷಕ್ಕೆ ಅಭಿಮಾನ ಸಿಗ್ಬೇಕು, ನಮ್ಮ ಪಕ್ಷ ಏನು ಬಡವ್ರಿಗೋಸ್ಕರ ರೈತರಿಗೋಸ್ಕರ ಇಷ್ಟು ಎಲ್ಲ ಕಷ್ಟಪಟ್ಟು ಮಾಡ್ತಾ ಇದ್ದಾರೆ ದೇವಿ ತಾಯಿ. ಏನ್ ತಪ್ಪಾಗಿದ್ರೆ ಹೆಚ್ಚು ಕಡಿಮೆ ಕ್ಷಮಿಸಿ. ಭಾಳ ನಾವು ಮಾನಸಿಕವಾಗಿ ಜನರ ಪರ ಧ್ವನಿ ಎತ್ತಲಿಕ್ಕೆ ಇಡೀ ಜಿಲ್ಲೆಯಿಂದ ಎಲ್ಲರೂ ನಿಮ್ಮ ಆಶೀರ್ವಾದ ಪಡ್ಕೊಳ್ಳಿಕ್ಕೆ ಬಂದಿದ್ದೀವಿ. ಈ ಆಶೀರ್ವಾದ ನಿಮ್ದೇ ಇದ್ದೇ ಮಾತ್ರ ನಾವು ಈ ಧ್ವನಿ ಮೇಲೆ ಡೆಲ್ಲಿಗೆ ಪಾರ್ಲಿಮೆಂಟ್ ಅಲ್ಲಿ ಮಾತಾಡ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಆವಾಗ ಆ ದೇವರು ಆಯ್ತು ನಿಮ್ಮ ಮನಸ್ಸಿಂದ ಇಷ್ಟು ಹೇಳ್ತಾ ಇದ್ದೀರಂತ ಆದ ತಕ್ಷಣ ಒಂದ್ ಕೆಳಗಡೆ ಹೂವು ಬಿತ್ತು. ಸೊ.
ಅದಕ್ಕೆ ಆ ದೇವರು ಆಶೀರ್ವಾದ ಇಟ್ಕೊಂಡು ಮುಂದೆ ಗೊತ್ತಿಲ್ಲ ನನ್ಗೆ, ಎಲ್ಲಾರ್ಗೆ ವಿಶ್ವಾಸ ಇದೆ ಕಾಂಗ್ರೆಸ್ ಬಾವುಟ ಇಲ್ಲಿ ಹಾಕೇ ಹಾಕ್ತೀವಿ, ತೋರಿಸ್ತೀವಿ ಅಂತ. ಮುಂದಿನ ಭವಿಷ್ಯ ಗೊತ್ತಿಲ್ಲ, ಆದ್ರೆ ನನ್ಗೆ ಭರವಸೆ ಇದೆ ನಮ್ ಕಾಂಗ್ರೆಸ್ ಕುಟುಂಬ ಮೇಲೆ, ನಮ್ ಕಾಂಗ್ರೆಸ್ ಕಾರ್ಯಕರ್ತರ ಮೇಲೆ, ನಮ್ ಕಾಂಗ್ರೆಸ್ ಇಡೀ ರಾಜ್ಯದು ಇಡೀ ಜಿಲ್ಲೆದು ಲೀಡರ್ಸ್ ಮೇಲೆ. ಯಾಕೆಂದ್ರೆ ಇವ್ರಕ್ಕಿಂತ ಬೂತ್ ಕಮಿಟಿ ಹಿಡಿದು ಎಲ್ಲ ಪ್ರತಿಯೊಂದು ಕಾರ್ಯಕರ್ತ ಕೆಲಸ ಮಾಡಿದ್ರೆ ಮಾತ್ರ ಇದು ಸಾಧ್ಯ ಆಗ್ತದೆ. ಈಗ ನಮ್ಮ ಅಣ್ಣರು ಈಗ ಹೇಳಿದ್ರು ಗೆಲ್ಲದು ನಿಶ್ಚಿತ ಆಗಿ, ಯಾಕೆಂದ್ರೆ ಬಿಜೆಪಿ ಆಗಿ ಭಿನ್ನ ಭಿನ್ನ ಅಭಿಪ್ರಾಯ ಆಗಿದೆ, ಏನಂತ ಹೆಚ್ಚು ಕಡಿಮೆ ಆಗಿದೆ. ನಾನು ಅದ್ರ ಬಗ್ಗೆ ಏನ್ ತಲೆ ಕೆಡ್ಸ್ಕೊಳ್ಳಲ್ಲ. ಅವ್ರ ಕುಟುಂಬ ಏನ್ ಜಗಳಾಡ್ತಾರೆ, ಏನ್ ಅವರು ಇವರಿಗೆ ಕೆಲೆ ಮಟ್ಟ ತೋರಿಸ್ತಾರೆ, ಮೇಲೆ ಮಟ್ಟ ತೋರಿಸ್ತಾರೆ ಅಲ್ಲ. ನಮ್ ರಾಜಕೀಯ ಪ್ರವಾಸದಲ್ಲಿ ನನ್ ಸಾಮಾಜಿಕ ಸೇವೆ ಮಾಡಿದಾಗ ಸಂದರ್ಭದಲ್ಲಿ ಬೇರೆ ಅವರು ಏನ್ ಮಾಡ್ತಾರೆ ಅದು ಯಾವಾಗ್ಲೂ ನಾನು ನೋಡಿಲ್ಲ. ನನ್ ಪಾಡ ಕೆಲ್ಸ ಎಷ್ಟು ಜನರ ಪರವಾಗಿ ಆಗ್ತದೆ ಅಂತ ನಾವು ಎಲ್ಲ ಕಾಂಗ್ರೆಸ್ ಕುಟುಂಬ ಸೇರೋರು, ಎಲ್ಲ ಕಾರ್ಯಕರ್ತರು, ಲೀಡರ್ಸ್ ಕೂಡ ಆ ನಿಟ್ಟಿನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತೋರಿಸಿದ ದಾರಿ ಮೇಲೆ ನಾವು ಹೋಗ್ತಾ ಇದ್ದೀವಿ. ಕಾನ್ಸ್ಟಿಟ್ಯೂಷನ್, ಸಂವಿಧಾನ ಅಲ್ಲಿ ಏನ್ ನಮ್ಮ ಹಕ್ಕಿದೆ ಅದು ಹಕ್ಕು ನಮ್ಗೆ ಸಿಕ್ಬೇಕು ಅಂತ ಆ ಹಕ್ಕಕ್ಕೋಸ್ಕರ ನಮ್ ಎಲ್ಲಾರ್ದು ಹೋರಾಟ ನಡೀತಾ ಇದೆ. ಅದು ಹೋರಾಟ ಮುಂದೆ ಕೂಡ ನಾವು ಆ ನಿಟ್ಟಿನಲ್ಲಿನೇ ತಗೊಂಡು ಹೋಗ್ತೀವಿ. ಇದು ಎಲ್ಲ ಜನರ ವಿಶ್ವಾಸ ಆಗ್ಬೇಕು. ಆ ಜನರ ವಿಶ್ವಾಸ ಇಂದಾನೇ ಇಲೆಕ್ಷನ್ ಗೆಲ್ಲೋದು ಸೋಲೋದು ಸಾಧ್ಯ ಆಗ್ತದೆ. ಜನರ.
ಸಭೆ ನಡೆಯುವ ಪ್ರಾರಂಭದಲ್ಲಿ ಸಚಿವ ಮಂಕಾಳು ವೈದ್ಯರ ಕುಟುಂಬ ಸಹಿತ ಅಭ್ಯರ್ಥಿ ನಿಂಬಾಳ್ಕರ್ ಅವರು ಸೋಡಿಗದ್ದೆ ಮಹಾಸತಿ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ದೇವಿಯ ಪೂಜಾ ಕೈಂಕರ್ಯದಲ್ಲಿ ಪಾಲ್ಗೊಂಡು ದೇವಿಯ ಕೃಪೆಗೆ ಪಾತ್ರರಾದರು. ಸಭಾ ಕಾರ್ಯಕ್ರಮದಲ್ಲಿ ಮಹಿಳೆಯರಿಂದ Dr.Anjali ಅವರಿಗೆ ಉಡಿ ತುಂಬಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಸಾಹಿ ಗಾಂವ್ಕರ್, ಹಾಗೆಯೇ ಕೆಪಿಸಿಸಿ ಸಂಯೋಜಕ ವಿಶ್ವಾಸ್ ಅಮೀನ್, ಜಿಲ್ಲಾ ಕಾಂಗ್ರೆಸ್ ಉಪಾಧ್ಯಕ್ಷ ರಾಮ ಮೊಗೇರ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವೆಂಕಟೇಶ್ ನಾಯ್ಕ್, ಮಹಿಳಾ ಘಟಕದ ಅಧ್ಯಕ್ಷೆ ನಯನಾ ನಾಯ್ಕ್, ಯಲ್ವಡಿಕೌರ್ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಪಾರ್ವತಿ, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಅಲ್ಬರ್ಟ್ ಡಿಕೋಸ್ಟಾ, ಕೆಪಿಸಿಸಿ ರಾಜ್ಯ ವಕ್ತಾರರಾದ ಸುಧೀರ್ ಕುಮಾರ್, ಉದ್ಯಮಿ ಈರಪ್ಪ ಗರ್ಡಿಕರ್, ಬೆಳಕೆ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಜಗದೀಶ್ ನಾಯ್ಕ್ ಮುಂತಾದವರು ಉಪಸ್ಥಿತರಿದ್ದರು. Karavali Samachara news bureau.